ಹಾಯ್, ನೀನು ಮಾಡು. ಒಂದು ಪಪ್ಪ ಕೊಡೋದು, ಉಮ್ಮ ಕೊಡು.
ಹಾಯ್ ಹಾಯ್. ನೋಡಿ, ನಮ್ಮ ಮನೆಗೆ ಒಂದು ಪಾಪು ಬಂದಿದೆ. ಯಾರಿದು ಗೆಸ್ ಮಾಡಿ. ಬೇಡ ಗೆಸ್ ಮಾಡೋದು, ಯಾಕಂದರೆ ಪಕ್ಕದ ಮನೆಗೆ ಬಂದಿರೋವಂಥ ಪಾಪು ಇದು. ಪಕ್ಕದ ಮನೆಯಲ್ಲಿ ಅವ್ರದ್ದು ಊರಿಂದ ಬಂದಿದ್ದಾನೆ. ನಮ್ಮ ಮನೆಗೆ ಬರ್ತಾನೆ ಇರ್ತಾನೆ, ಆಂಟಿ ಆಂಟಿ ಅಂದ್ಕೊಂಡು. ಎಷ್ಟು ಮುದ್ದಾಗಿ ಮಾತಾಡ್ತಾನೆ ಅಂದರೆ, ಹಾಗೆ ಮನೆ ತುಂಬ ಓಡಾಡ್ತಾನೆ ಇರ್ತಾನೆ. ಬನ್ನಿ ಫ್ರೆಂಡ್ಸ್, ಇವತ್ತು ಸಾಟರ್ಡೆ, ಮನೆ ಕ್ಲೀನಿಂಗು, ಪಂಚಮಿ ಹಬ್ಬ ಎಲ್ಲ ಆಯಿತು. ಹಬ್ಬ ಮಾಡೋದು ಮತ್ತು ಹಬ್ಬ ಅಂತ 2 ದಿನ ಬಟ್ಟೆ ತೊಳೆದಿರಲಿಲ್ಲ. ನೋಡ್ಬೋದು ಎಷ್ಟೊಂದು ಬಟ್ಟೆ ಇದೆ, ನೆನೆಸಿಟ್ಟಿದ್ದೀನಿ.
ಸ್ವಲ್ಪ ಬಿಸಿಲು ಬಂದಂಗಾಗಿದೆ, ಬಟ್ಟೆ ಒಗೆಯೋದಕ್ಕೆ
ಸ್ವಲ್ಪ ಬಿಸಿಲು ಬಂದಂಗಾಗಿದೆ, ಬಟ್ಟೆ ತೊಳೆದು ಹಾಕಬೇಕು. ಹಾಗೆ ಅಡುಗೆನೂ ಕೂಡ ಮಾಡಬೇಕು.
ಎಷ್ಟೊಂದು ಬಟ್ಟೆ ಇದೆ, ಬಟ್ಟೆ ತೊಳೆದು
ಇವತ್ತು ನಮ್ಮ ಮನೆಯವ್ರ ಅಕ್ಕ ಬರ್ತೀನಿ ಅಂತ ಹೇಳಿದ್ದಾರೆ. ನನ್ನ ಮಗ ಬಂದಿದ್ದಾನಲ್ವ ಚಿಕ್ಕವನು, ನೋಡಬೇಕು ಅಂತ ಬರ್ತಾ ಇದ್ದಾರೆ. ಹಾಗಾಗಿ ಸಾಂಬಾರು ಏನೂ ಇರಲಿಲ್ಲ, ತರಕಾರಿ ಎಲ್ಲ ಕಟ್ ಮಾಡಿ ತರಕಾರಿ ಸಾಂಬಾರು ಮಾಡೋಣ ಅಂತ ಇಟ್ಟಿದ್ದೀನಿ. ಇಲ್ಲ ಬಟ್ಟೆ ತೊಳಿತಾನೆ ಅಡುಗೆನೂ ಮಾಡಬೇಕು. ನೋಡ್ಬೋದು, ಅವರೆಕಾಳು ತೊಗೊಂಡಿದ್ದೆ, ಹಸಿ ಅವರೆಕಾಳು, ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಸ್ವಲ್ಪ ತೊಗರಿಬೇಳೆನ ಹಾಕಿದ್ದೀನಿ. ಎಲ್ಲ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಹಾಕಿದ್ದೀನಿ. ಇವಾಗ ಇದೊಂದು 2 ವಿಸಿಲನ್ನು ಕೂಗಿಸ್ಕೊಳ್ತೀನಿ. ಹಾಗೆ ಸಾಂಬಾರು ಮಾಡೋದಕ್ಕೆ ಇವನ್ನ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ ಈರುಳ್ಳಿದು.
ಬೆಳಗ್ಗೆ ರೊಟ್ಟಿ ಮಾಡಿದ್ದೆ ಫ್ರೆಂಡ್ಸು. ಪಂಚಮಿ ಹಬ್ಬಕ್ಕೆ ನಾವು ಬದನೆಕಾಯಿ ಪಲ್ಯ ಮಾಡಿದ್ನಲ್ವ, ಅದು ಪಲ್ಯ ಇತ್ತು, ಹಾಗಾಗಿ ರೊಟ್ಟಿ ಮಾಡಿದ್ದೆ. ಬಾಕ್ಸಿಗೆ ರೈಸ್ ಬಾತು ಮಾಡಿ ಕಟ್ಟಿದ್ದೀನಿ. ಇವಾಗ ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ಕೆಲಸ ಎಲ್ಲ ಆಗಿದೆ, ಇನ್ನು ಬಟ್ಟೆ ತೊಳೆದಿದೆ, ಬಟ್ಟೆನೇ ಜಾಸ್ತಿ ಇದೆ ಇವತ್ತು. ಹಾಗಾಗಿ ಅಡುಗೆ ಮಾಡ್ಕೊಳ್ತಾನೆ ಬಟ್ಟೆ ವಾಶ್ ಮಾಡಿದ್ರಾಯಿತು ಅಂತ ಇವನ್ನ ಬೇಯೋದಕ್ಕೆ ಇಟ್ಟಿದ್ದೀನಿ.
ಅರಿಶಿನ ಪುಡಿ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಇದಕ್ಕೆ. ವಿಸಿಲ್ ಹುರ್ಕೊಳ್ಳೇ ಹೋಗ್ತದೆ
ಇದಕ್ಕೆ ಸ್ವಲ್ಪ ಅರಿಶಿಣ ಪುಡಿ ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಒಂದೆರಡು ವಿಸಿಲನ್ನು ಕೂಗಿಸ್ಕೊಳ್ತೀನಿ. ಹಾಗೆ ಕಾಯಿಯನ್ನು ಕಟ್ ಮಾಡಿ ಜಾರಲ್ಲಿ ಹಾಕಿ ಇಟ್ಟಿದ್ದೀನಿ.
ಸಾಂಬಾರು ಮಾಡಿಟ್ಟಿದ್ದೀನಿ. ಇದನ್ನು ಸ್ವಲ್ಪ ತೊಳ್ಕೊಂಡು ಕಟ್ ಮಾಡಿ ಫ್ರೈ ಹುರಿದು ಮಾಡಿಕೊಂಡ್ರೆ.
ಸಾಂಬಾರು ಮಾಡೋಕ್ಕೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ತೊಳ್ಕೊಂಡು ಕಟ್ ಮಾಡಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ನಾನು ಯಾವಾಗಲೂ ಸಾಂಬಾರು ಮಾಡುವಾಗ ಹುರಿದು ಬಿಟ್ಟೇ ಮಾಡೋದು. ನೋಡ್ಬೋದು, ಈ ತವಾದಲ್ಲಿ ಹುರಿತಾ ಇದ್ದೀನಿ.
ಮತ್ತು ಮನೆಗೆ ಯಾರಾದರೂ ಬರ್ತಾರೆ ಅಂದರೆ ಏನಾದರೂ ಸ್ವಲ್ಪ ಸ್ಪೆಷಲಾಗಿ ಮಾಡಬೇಕು ಅಲ್ವಾ, ಬರೀ ಅನ್ನ ಸಾರು ಮಾಡೋಕ್ಕಾಗಲ್ಲ.
ಸಾಬುದಾನ ಕಡಲೆಬೇಳೆ ಹೆಸರುಬೇಳೆ ಹಾಕಿ ಸ್ವಲ್ಪ ಪಾಯಸ ಮಾಡೋಣ ಅಂತ ಇದು ತೊಳೆದು ಸ್ವಲ್ಪ ನೆನೆ ಇಡ್ತೀನಿ, ಆಮೇಲೆ ಬೇಯಿಸ್ಕೊತ ಇದ್ದೀನಿ.
ವಡೆ ಈ ಥರ ಮಾಡೋಣ ಅಂದೇ ನೋಡ್ಬೋದು, ಬಟ್ಟೆ ಎಲ್ಲ ಇದೆ, ಅದನ್ನು ಮಾಡಬೇಕಂದ್ರೆ ಟೈಮ್ ಜಾಸ್ತಿ ಬೇಕು. ಹಾಗಾಗಿ ನಾನಿಲ್ಲಿ ಕಡಲೆಬೇಳೆ, ಹೆಸರುಬೇಳೆ ಮತ್ತು ಸಾಬುದಾನ ಇದಿಷ್ಟನ್ನು ನೆನೆಸಿಟ್ಟಿದ್ದೀನಿ. 1 ಅವರು ನೆನೆಲಿ. ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಪಾಯಸ ಮಾಡಿ ಅನ್ನ ಸಾಂಬಾರು ಮಾಡ್ತೀನಿ. ಈ ಶ್ರಾವಣ ಮಾಸದಲ್ಲಿ ಬರೀ ಸ್ವೀಟ್ ತಿನ್ನೋದೇ ಆಗಿಬಿಟ್ಟಿದೆ, ಬೇಜಾರು ತಿನ್ನೋದಕ್ಕೆ, ಬಟ್ ಮಾಡಲೇಬೇಕು. ಮೊನ್ನೆನೂ ಪಂಚಮಿ ಆಗಿದೆ, ಉಂಡೆಗಳು ಪಂಚಮಿ ಹಬ್ಬದಲ್ಲಿ ಉಂಡೆ ಮತ್ತು ಕರಗಡುಬು, ಊರಿಗೆ ಹೋಗಿದ್ನಲ್ವ, ಕರಗಡುಬು ಮಾಡಿದರು ಅಮ್ಮ ಮನೇಲಿ, ಅದು ತೊಗೊಂಡು ಬಂದಿದ್ವಿ, ತಿಂದಿದ್ದೀವಿ. ಮತ್ತು ಈಗ ಮಾಡದೇ ಇದ್ರೂ ಸರಿಯಲ್ಲ, ಹಾಗಾಗಿ ಸ್ವಲ್ಪನೇ ಮಾಡೋಣ ಅಂತ ನೆನೆಸಿಟ್ಟಿದ್ದೀನಿ. ನಾನು ಸ್ವಲ್ಪ ಕೆಲಸ ಆಗೋದ್ರಾಗೆ 1 ಅವರಷ್ಟು ನೆಂದರೆ ಸಾಕದು. ಈಗ ನಾನು ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿನ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆ ಹಣ್ಣನ್ನು ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ ಮತ್ತು ಅಚ್ಕಾರದ ಪುಡಿನ ಹಾಕ್ಕೊಳ್ತೀನಿ, ಸ್ವಲ್ಪ ಅರಿಶಿನ ಪುಡಿ. ಇದಿಷ್ಟನ್ನು ಹಾಕಿಬಿಟ್ಟು ಒಂದ್ಸಲ ಮಿಕ್ಸ್ ಮಾಡಿ ಸ್ಟವನ್ನು ಆಫ್ ಮಾಡಿ ಸ್ವಲ್ಪ ಆರಿದ ಮೇಲೆ ರುಬ್ಬಿ ಸಾಂಬಾರು ಮಾಡ್ತೀನಿ. ಇದಿಷ್ಟು ಆರೋದ್ರೊಳಗೆ ನಾನು ಮತ್ತೆ ಇನ್ನು ಸ್ವಲ್ಪ ಬಟ್ಟೆ <laughs> ತೊಳೆದು ಬರ್ತೀನಿ. ಬರ್ತೀನಿ ಎಂದಿದ್ದಾರೆ ಮಧ್ಯಾಹ್ನಕ್ಕೆ, ಎಷ್ಟು ಗಂಟೆಗೆ ಬರ್ತಾರಂತ ಗೊತ್ತಿಲ್ಲ.
ಇದಿಷ್ಟು ಫ್ರೈ ಆರಲಿ, ಆರಿದ ಮೇಲೆ
ನಾನು ರೆಡಿ ಮಾಡ್ಕೊಳ್ಳೋದು ರೆಡಿ ಮಾಡ್ಕೊಳ್ತೀನಿ, ಬಂದಾಗ ಮಾಡೋದು ಸರಿಯಲ್ಲಲ್ವ ಟೈಮ್ ಆದಾಗ.
ಏನು ಇಷ್ಟೇ.
ಹಾಗಾಗಿ ಸಾಂಬಾರಿಗಂತೂ ರೆಡಿ ಆಯಿತು. ಇನ್ನೇನು ರುಬ್ಬಿ ಕುದಿಸಿ ಒಗ್ಗರಣೆ ಮಾಡಿದರೆ ಸಾಂಬಾರು ರೆಡಿ ಆಗುತ್ತೆ. ಆಮೇಲೆ ಪಾಯಸ ಮಾಡೋದೊಂದಿದೆ, ರೈಸ್ ಬಾತ್ ಇದೆ ಅಲ್ವಾ, ಹಾಗಾಗಿ ರೈಸು ಸ್ವಲ್ಪನೇ ಮಾಡ್ತೀನಿ. ನೋಡಿ, ಎಲ್ಲ ಕ್ಲೀನಿಂಗು ಆಗಿದೆ, ಸಾಂಬಾರು ಕೂಡ ಆಯಿತು. ತರಕಾರಿ ಸಾಂಬಾರು ನೋಡಿ ಫ್ರೆಂಡ್ಸ್ ಇದು. ಫ್ರೆಂಡ್ಸು, ಸಾಂಬಾರು ರೆಡಿಯಾಗಿದೆ, ಅನ್ನ ಕೂಡ ರೆಡಿಯಾಗಿದೆ. ಇನ್ನೇನು ಪಾಯಸ ಒಂದು ಮಾಡೋದಿದೆ. ಇವಾಗ ನಾನು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ ನೆನೆ ಇಟ್ಟಿರೋಂಥ ಹೆಸರು ಕಾಳು, ಕಡಲೆಬೇಳೆ ಮತ್ತು ಹೆಸರುಬೇಳೆ, ಕಡಲೆಬೇಳೆ ಮತ್ತು ಸಾಬುದಾನ. ಇದನ್ನು ಒಂದು 2 ವಿಸಿಲ್ ಅಷ್ಟೇ ಕೂಗಿಸ್ಕೊಳ್ತೀನಿ. ಸಾಂಬಾರು ರೆಡಿಯಾಗಿದೆ. ಒಗ್ಗರಣೆ ಹಾಕಿದರೆ ಸಾರು ರೆಡಿಯಾಗುತ್ತೆ. ಮತ್ತು ಯಾರಾದರೂ ಬರ್ತಾರೆ ಅಂತ ಅಂದರೆ ಮನೆಗೆ ಸ್ವಲ್ಪ ನಾವು ಎಷ್ಟೇ ಕ್ಲೀನ್ ಮಾಡಿ ಇಟ್ಕೊಂಡ್ರೂ ಮನೆ ಅಂದರೆ ಹರಡಿರುತ್ತೆ. ಮತ್ತು ನಾವು ಅದು ಜೋಡಿಸೋದು ಇದು ಜೋಡಿಸೋದು ಅಂತ ಸ್ವಲ್ಪ ಆ ಕಡೆಯೂ ಗಮನ ಕೊಡ್ತೀವಿ. ಇದು ಪಾಯಸಕ್ಕೆ ಕಾಯಿ ಮತ್ತು ಏಲಕ್ಕಿನ ರುಬ್ಬಿಟ್ಟಿದ್ದೀನಿ ಗಸಗಸೆ ಹಾಕಿ. ಬಟ್ಟೆ ಸ್ವಲ್ಪ ವಾಶ್ ಮಾಡಿದ್ದೀನಿ, ಇನ್ನು ಜಾಲಿಸಿ ಹಾಕಬೇಕು, ಅಂದರೆ ಹಿಂಡಬೇಕು.
ಅದೆಲ್ಲ ಒಣಗಿಸಿ ಬರ್ತೀನಿ. ಇದು ಪಾಯಸ ಕೂಡ ರೆಡಿಯಾಗಿದೆ. ಬೆಲ್ಲ ಹಾಕಿ ಮಾಡ್ತೀನಿ ನಾನು ಯಾವಾಗಲೂ ಅಷ್ಟೇ, ಜಾಸ್ತಿ ಬೆಲ್ಲನ ಯೂಸ್ ಮಾಡೋದು. ಸಕ್ಕರೆ ಮಾತ್ರ ಟೀಗೆ ಅಷ್ಟೇ. ಏನಾದರೂ ಎಮರ್ಜೆನ್ಸಿ ಸ್ವಲ್ಪ ಪಾಯಸ ಮಾಡುವಾಗ ಮಾತ್ರ ಸಕ್ಕರೆ ಯೂಸ್ ಮಾಡ್ತೀನಿ. ಶಾವಿಗೆ ಪಾಯಸ ಮಾಡಿದಾಗ ಆವಾಗಷ್ಟೇ, ಅದು ಸ್ವಲ್ಪ ಮಾಡಿದ್ರೆ. ಜಾಸ್ತಿ ಮಾಡಿದೆ ಅಂದರೆ ಬೆಲ್ಲನೇ ಯೂಸ್ ಮಾಡೋದು. ಬೆಲ್ಲನೇ ತುಂಬ ಒಳ್ಳೆಯದು. ಪಾಯಸ ರೆಡಿಯಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಾಗಿತ್ತು. ಬಟ್ ಆಮೇಲೆ ನಾನು ಜಾಸ್ತಿ ವಿಡಿಯೋ ಎಲ್ಲ ಮಾಡಲಿಲ್ಲ. ಪಾತ್ರೆ ಇದೆ, ಪಾತ್ರೆ ಸ್ವಲ್ಪ ಇದೆ, ಅದನ್ನು ಸ್ವಲ್ಪ ತೊಳೆದು ಕ್ಲೀನ್ ಮಾಡಿಕೊಂಡ್ರೆ ಕೆಲಸ ಆದಂಗೆ. ಇನ್ನೇನು ಬಟ್ಟೆ ಜಾಲಿಸ್ಬಿಟ್ಟು ಒಣಗಿಸಿದ್ರೆ ನನ್ನ ಕೆಲಸ ಇವಾಗ ಆದಂಗೆ. ಇನ್ನು ನಮ್ಮ ಚಿಕ್ಕಮ್ಮ ಅವರು ಬಂದರೆ ಆಮೇಲೆ ನಾನು ವಿಡಿಯೋ ಮಾಡೋಕ್ಕಾಗಲ್ಲ, ಮಾಡಿಲ್ಲ. ಓಕೆ ಫ್ರೆಂಡ್ಸು, ನನ್ನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.